ಒಂದಷ್ಟು ಪೊಲೀಸ್ ಪೊಲೀಸರ ಮೇಲೆ ಕಲ್ಲು ತೂರಾಟ ಆಗುತ್ತೆ ಪ್ರತಿಕ್ರಿಯೆ ಕಾಂಗ್ರೆಸ್ನವರ ದುರಾಡಳಿತ ಅನ್ನೋದಕ್ಕಿಂತ ಅತಿ ಅಲ್ಪಸಂಖ್ಯಾತರ ಪ್ರೇಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಹಳ್ಳಿ ಘಟನೆ ಇರ್ಬೋದು ಹುಬ್ಬಳ್ಳಿ ಘಟನೆ ಇರ್ಬೋದು ಉದಯಗಿರಿ ಘಟನೆ ಇರಬಹುದು ಪೊಲೀಸ್ ಠಾಣೆಗಳ ಮೇಲೆ ಅಲ್ಪಸಂಖ್ಯಾತರು ದಾಳಿ ಮಾಡಿದಾಗಲೂ ಸಹ ಆ ಕೆಂಥ ಕೇಸುಗಳನ್ನು ಕ್ರಿಮಿನಲ್ ಕೇಸುಗಳನ್ನು ಕಾನೂನು ವ್ಯವಸ್ಥೆ ಮೇಲೆ ದಬ್ಬಾಳಿಕೆ ನಡೆಯುವಂಥ ಕೇಸುಗಳನ್ನು ಕೈ ಬಿಡುವ ತೀರ್ಮಾನವನ್ನು ಕಾಂಗ್ರೆಸ್ ಕ್ಯಾಬಿನೆಟ್ನಲ್ಲಿ ತೇರ್ಕೊಂಡಿರೋ ಪರಿಣಾಮ ಇವತ್ತು ಕರ್ನಾಟಕದಾದ್ಯಂತ ಆ ಸಮುದಾಯಕ್ಕೆ ಸರ್ಕಾರದ ಯಾವುದೇ ಸಂಸ್ಥೆಯ ಮೇಲೆ ಯಾವುದೇ ರೀತಿಯ ದಾಳಿಯನ್ನ ಮಾಡಿದ್ರೆ ಕಾಂಗ್ರೆಸ್ ನಮ್ಮ ರಕ್ಷಣೆಗಿದೆ ಅನ್ನೋ ಮನಸ್ಥಿತಿಗೆ ಅಲ್ಪಸಂಖ್ಯಾತರು ಬಂದಿದ್ದಾರೆ ಬಹುಶಃ ಕಾಂಗ್ರೆಸ್ನವರು ಒಂದು ಅಲ್ಲ ಸಮಾಜದ ದೃಷ್ಟಿಯಿಂದ ಒಂದು ಧರ್ಮದ ದೃಷ್ಟಿಯಿಂದ ಆಡಳಿತವನ್ನು ಯಾವುದೇ ಪಕ್ಷ ನೀಡಬಾರ್ದು ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮ ಮತ್ತೊಂದು ಧರ್ಮದ ಮೇಲೆ ಸರ್ಕಾರಿ ವ್ಯವಸ್ಥೆಯ ಮೇಲೆ ಕಾನೂನಿನ ಮೇಲೆ ದಾಳಿ ಮಾಡಿದಾಗ ನೀವು ಸಮಾಜವನ್ನು ರಕ್ಷಣೆ ಮಾಡುವ ದಿಕ್ಕಿನಲ್ಲಿ ಕಾನೂನು ಕಾನೂನು ಜನಿಸ್ತಾ ಹೋದಾದರೆ ಭವಿಷ್ಯದ ದಿನಗಳಲ್ಲಿ ಇಂಥ ಚುನಾಯಿತ ಸರ್ಕಾರಗಳು ಈ ಕರ್ನಾಟಕ ಸರ್ಕಾರಕ್ಕೆ ಅವಶ್ಯಕತೆ ಇಲ್ಲ ನಾವು ಕಿತ್ತೋಗೋದಿಲ್ಲ ಜನ ಕಿತ್ತೋಗಿದ್ದಾರೆ ಅಂತ ನೀವು ಹೇಳಿಬೇಕು ಬಿಜೆಪಿಯಲ್ಲಿ ದಿನ ದಿನ ಒಳಗೆ ಒಳಗೆ ಡೆಲ್ಲಿ ಇಟ್ಟಿರ್ಲಿ ನಿನ್ನೆ ಒಂದು ಯಾರೋ ಬಂಡಾಯ ಬಿಜೆಪಿ ಇರಿದ್ರು ಅವ್ರು ಹೋಗಿದ್ರೆ ಇವತ್ತು ರಾಜ್ಯಾಧ್ಯಕ್ಷ ಸಹ ಆಗಿರೋದು ಅದ್ರ ಬಗ್ಗೆ ನಿಮ್ಮೊಂದು ಪ್ರತಿಕ್ರಿಯೆ ಸರ್ ನಾನು ನಾನು ಡೆಲ್ಲಿಯಲ್ಲಿದ್ದೆ ಬಂಡಾಯ ಮಾಡಕ್ಕೆ ಹೋಗಲಿಲ್ಲ ಅನೇಕ ಶಾಸಕರು ਲੋಕಸಭೆ ಅದು ಆಮೇಲೆ ವಹೀದ್ ಕೇ ವಿಚಾರಗಳಿಗೆ ದೆಹಲಿಗೆ ಹೋಗ್ತಾರೆ ನೀವು ಯಾರ ಜೊತೆ ಇದ್ದ್ರಿ ಸರ್ ನೀವು ವಿಜೇಂದ್ರ ಸಪೋರ್ಟ್ ಮಾಡಿದ್ರಿ ಅಲ್ವಾ ಅತೃಪ್ತರ ಕಡೆ ಇರ್ತೀರ ಸರ್ ನೀವು ವಿಜೇಂದ್ರ ಕಡೆ ಇದ್ದಿಲ್ಲ ಅತೃಪ್ತ ಬಿಜೆಪಿ ಏನು ಕರ ಹೇಳ್ತಿದ್ರು ಬಣ ಇದೆ ಸಾಕಷ್ಟು ಬಣಗಳಾಗಿಬಿಡಂತದ್ದು ಆನೇಕಲ್ ತಾಲೂಕಲ್ಲಿ ಬಿಜೆಪಿ ಪ್ರವೇಶ 89 ರಲ್ಲಿ ಆಗಿದ್ದೆ ಸರ್ 92 ರಿಂದ ಆನೆಕಲ್ ತಾಲೂಕ ಅನೇಕ ಇನ್ನು ಇಲ್ಲಿ ನನ್ನ ಜೊತೆಯಲ್ಲೇ ಇದ್ದಾರೆ ಪುರಸಭಾ ಅಧ್ಯಕ್ಷಗಳಾಗಿದ್ದಾರೆ ಆಗಿದ್ದಾರೆ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾರೆ ಜಿಲ್ಲಾ ಪಂಚಾಯತ್ ಸದಸ್ಯರು ಆಗಿದ್ದಾರೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಆಗಿದ್ದಾರೆ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ ಅನೇಕ ಬಿ ಎಸ್ ಅಧ್ಯಕ್ಷರಾಗಿದ್ದಾರೆ ಅವರೆಲ್ಲ ಕಾರ್ಯಕರ್ತರು ಇಲ್ಲೇ ಇಲ್ಲೇ ಇದ್ದೀವಿ ಕಡೆ ಅಥವಾ ರಮೇಶ್ ಕಡೆ ಜಾರಿಯಲ್ಲಿ ಸಂಘ ಪರಿವಾರ ಯಾವ ಸಂಘಟನೆಯನ್ನು ಒಪ್ಕೊಂಡುತ್ತೋ ಆ ಸಂಘಟನೆ ಜೊತೆ ನನ್ನ ರಕ್ತ ಬೆದ್ಕೊಂಡಿದ್ದೆ ಸರ್ ಕಾಂಗ್ರೆಸ್ ಅವರು ನಾನು ಹೇಳ್ತಾರೆ ಆರ್ ಎಸ್ ಎಸ್ ಗುಂಡಗಳು ಇದೆಲ್ಲ ಮಾಡಿಸಿರುವಂಥದ್ದು ಇದು ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಆರ್ ಎಸ್ ಎಸ್ ಗುಂಡಗಳು ಇದೆಲ್ಲ ಬಿಟ್ಟು ಮಾಡಿಸಿರುವಂಥದ್ದು ಕಾಂಗ್ರೆಸ್ನ ಕೆಲವೊಂದು ನಾಯಕರು ಹೇಳ್ತಾರೆ ಅದ್ರ ಬಗ್ಗೆ ನಿಮ್ಮ ಒಂದು ಹುಚ್ಚರು ಕಾಂಗ್ರೆಸ್ ಸುಚ್ಚರು ಮಾತಾಡ್ತಾರೆ ಕಾಂಗ್ರೆಸ್ ಹುಚ್ಚರಿಗೆ ಸಮಾಜ ಅವಶ್ಯಕತೆ ಇಲ್ಲ ಸಮಾಜದ ಕಾನೂನು ಸುವ್ಯಸ್ಥೆ ಅವಶ್ಯಕತೆ ಇಲ್ಲ ತನ್ನ ಆಡಳಿತದ ವ್ಯವಸ್ಥೆ ದುರಾಡಳಿತ ನಡೀತದೆ ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡ್ಕೊಂಡು ಮಾಡ್ಕೋಬೇಕು ಹುಡುಕೋಬೇಕು ಸಮಾಜಕ್ಕೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು ಒಳ್ಳೆ ಆಡಳಿತ ಕೊಡಬೇಕು ಅದಕ್ಕಿಂತ ಬಿ ಜೆ ಪಿ ಅವ್ರನ್ನ ಆರ್ ಎಸ್ ಎಸ್ ಅನ್ನು ಅವ್ರಿಗೆ ತಿನ್ನು ಅನ್ನ ಜೀರ್ಣ ಆಗುತ್ತೆ ಸರ್ ಈಗ ಆನೆಕಾಲ ಆನೆಕಾಲದಲ್ಲಿ ಬಿ ಎಸ್ ಎಸ್ ಅನ್ನು ಪಿ ಎಲ್ ಡಿ ಎಮ್ ಎಲ್ ಎ ಸರ್ ಎಂ ಪಿ ಎಮ್ ಎಲ್ ಸಿ ಎಲ್ಲ ಗೆಲ್ತೀರ ಆದ್ರೆ ಎಮ್ ಎಲ್ ಎಲೆಕ್ಷನ್ ಬಿ ಜೆ ಪಿ ಸೋತ ಹೋಗುತ್ತೆ ಯಾಕೆ ಮೂರು ಸರಿಯಿಂದ ಮೂರು ಗೆಲ್ತೀವಿ ಬಂದ್ ಮಾಡ್ತೀವಿ ಬಂದ್ ಬಣ ಇಲ್ವಾ ಹಂಗಲ್ಲ